Big Debate ಕಾರ್ಯಕ್ರಮದ ಪ್ರಾಯೋಜಕರು Indus Steel.
Indus T M T, the original.
ನಿತ್ಯ ನಿಗೂಢ ಪೀಠ ಮತ್ತೊಮ್ಮೆ ಚರ್ಚೆಗೆ ತಮಗೆಲ್ಲ ಸ್ವಾಗತ. ಚರ್ಚೆಯನ್ನು ಆರಂಭ ಮಾಡ್ತಾ ಇದ್ದೀನಿ ನಾನು ಲೋಕೇಶ್ವರ್ ಅವರಿಂದ. ಸರ್, ಈ ಘಟನೆ ನಡೆದಿದ್ದು ಇಪ್ಪತ್ತ ಎಂಟನೇ ತಾರೀಕು. ಇದಾದ ನಂತರ ನಾವು ನಾವು ಕೂಡ ನಮ್ಮ ವೇದಿಕೆಯಲ್ಲಿ ಚರ್ಚೆಯನ್ನು ಇಟ್ಕೊಂಡಿದ್ವಿ. ಅವತ್ತಿನ ಚರ್ಚೆಯಲ್ಲಿ ಅವತ್ತು ಬಂದಂತಹ ಮಾಹಿತಿಗಳನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ರಾಮನಗರ ಪೊಲೀಸರು ಕೂಡ ಕರ್ತವ್ಯ ಲೋಪವನ್ನ ಮಾಡಿದಾರಾ ಅನ್ನೋ ಅನುಮಾನಗಳು ಕಂಡುಬಂತು. ಈಗ ನೀವು ರಿಪೋರ್ಟ್ ನೋಡಿದ್ರಿ, ಇಲ್ಲಿ ತನಕ ವರದಿಯನ್ನು ನೋಡಿದ್ರಿ, ಏನೇನು ಡೆವಲಪ್ಮೆಂಟ್ಸ್ ಆಗಿದೆ ಅಂತಕ್ಕಂಥದ್ದು ಏನು ಹೇಳ್ತೀರಾ ತಾವು?
ಅಲ್ಲಿ ಒಂದು ಫಸ್ಟ್ ಪಾಯಿಂಟು ತಾವು ನೋಡ್ತಾ ಅವಳ ಸಂಬಂಧಿಕ ಒಬ್ಬ ಸ್ಟೇಟ್ಮೆಂಟ್ ಹೇಳ್ತಾರೆ ಪ್ರತಿ ನಿಮ್ಮ ಪ್ರೆಸ್ಸು ಒಂದು ಕ್ವಶನ್ಗೆ, ಯಾಕೆ ಅವತ್ತು ನೀವು ಅದು ಸಹಜ ಸಾವು ಅಂತ ಕಂಪ್ಲೇಂಟ್ ಕೊಟ್ಟಿದ್ದೀರಿ ಕೊಟ್ಟಿದ್ರಿ ಅಂತ.
ಹ್ಮ್ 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 ಅವತ್ತು ಯಾಕೆ ಕೊಟ್ರಿ? ಹೌದು ಹೌದು.
ಪೊಲೀಸ್ಗೆ ಏನು ಫಸ್ಟ್ ಇನ್ಫಾರ್ಮೇಷನ್ ಬರುತ್ತೆ ಆ ಬೇಸಲ್ಲಿ ನಾವು ಆಕ್ಷನ್ಗೆ ಹೋಗ್ತೀವಿ.
ಹ್ಮ್ ಹ್ಮ್ ಓಕೆ
ನಾವು ಏನೇನೋ ಗೆಸ್ ಮಾಡೋಕ್ಕಾಗೋದಿಲ್ಲ.
ಓಕೆ
ನೀವು ಅಸಹಜ ಸಾವು ಹಿಂಗೆ ಸತ್ತಿದ್ದಾಳೆ, ಅದ್ರ ಬಗ್ಗೆ ತನಿಖೆ ಮಾಡಿ ಕ್ರಮ ತಗೊಳ್ಳಿ ಅಂತ ಅರ್ಜಿ ಕೊಟ್ಟಿದ್ದಾರೆ. ಅದಕ್ಕೆ ಸೆಕ್ಷನ್ ನಮ್ಮಲ್ಲಿ ಇರೋದು ಅನ್ಯಾಚುರಲ್ ಡೆತ್ಗೆ one seventy four C R P C ಪ್ರಕಾರ U D R case number ಕೊಡ್ತೀವಿ ನಾವು.
ಓಕೆ
ಆ one seventy four C R P ಸಿಯಲ್ಲಿ ಮಾಡಿದಾಗ ಆ ಪ್ಯಾರೆಂಟ್ಸು ಕಂಪಲ್ಸರಿ ಬ್ಲಡ್ ರಿಲೇಟಿವ್ಸ್ ಇರಲೇಬೇಕಂತ ನಮ್ಮಲ್ಲಿ ಪ್ರೊಸೀಜರ್ ಇದೆ.
okay
ಆ ಬ್ಲಡ್ ರಿಲೇಟಿವ್ ಯಾರು ಸಿಗ್ತಾರೆ ತಕ್ಷಣಕ್ಕೆ ಅವರು, ಅದು ಲೈಕ್ ಪ್ಯಾರೆಂಟು, ಅಣ್ಣ ತಮ್ಮ ಅಕ್ಕ ತಂಗಿ ಇವ್ರು ಯಾರೋ ಆಗ್ಬೋದು ಪ್ಯಾರೆಂಟ್ ಅಂತಂದರೆ.
okay fine fine ಹ್ಮ್
Not necessary ತಂದೆ ತಾಯಿನೇ ಆಗಬೇಕು ಬ್ಲಡ್ ರಿಲೇಟಿವ್ ಅನ್ನೋದ್ರಲ್ಲಿ. ಅಣ್ಣ ಇದ್ರು ಸಾಕು, ತಮ್ಮ ಇದ್ರು ಸಾಕು, ಯಾರಿದ್ರೂ ಇದು ಉಂಟು. ಪ್ಲಸ್ ಇಂಡಿಪೆಂಡೆಂಟ್ ವಿಟ್ನೆಸಸ್ ಅಂತ ಅಂದರೆ ಇವ್ರಿಗೂ ಸಂಬಂಧ ಅವ್ರಿಗೂ ಸಂಬಂಧ ಇಲ್ದಂಥವ್ರು ಯಾರಾದರೂ ಗ್ರಾಮಸ್ಥರು.
ಹ್ಮ್ ಹ್ಮ್
ಅದರಲ್ಲಿ ನಾವು ಕೆಲವು ಟೈಮ್ ಬರೆದಿದ್ದಾಗ ವಿಲೇಜು ಸೆಕ್ರೆಟ್ರಿನೋ ಗೌರ್ಮೆಂಟ್ ಅವ್ರನ್ನೆಲ್ಲ ಇಂಡಿಪೆಂಡೆಂಟ್ ವಿಟ್ನೆಸ್ ಅಂತ ತಗೊಂತೀವಿ.
ಅದೇ ಅದೇ ಆ ಥರ
ಸೊ ಆ ಸ್ಟೇಜಲ್ಲಿ ಅವರು ಅಷ್ಟಕ್ಕೆ ಮಾಡಿದ್ದಾರೆ.
ಹ್ಮ್ ಹ್ಮ್ ಸರ್, ನನಗೆ ನನಗೆ ಅನ್ಸಿದ್ದು ಈಗ ನಿಮ್ಮನ್ನು ನಾನು ಡೈರೆಕ್ಟಾಗಿ ಕೇಳ್ತಾ ಇರ್ತಕ್ಕಂಥದ್ದು, ಈಗ ರಾಮನಗರ ಪೊಲೀಸರಿಗೆ ಇದು ವಿಶೇಷವಾದ ಸಾವು ಅಂತ ಅನ್ಸೇ ಇಲ್ವಾ ಸರ್?
ಅಲ್ಲ, ಅನ್ಸಬೇಕು ಅಂತ ನಾವು ಅನ್ಕೊಳಕ್ ಬರೋದಿಲ್ಲ. I investigation
ಅಲ್ಲಲ್ಲ, ಯಾಕೆಂದ್ರೆ
ಅನ್ಕ ಇಲ್ಲ, ಅನ್ಕೋಬೇಕು,
ಆಫೀಸರ್ದು
ಯಾಕೆ ಅಲ್ಲಲ್ಲ ಅನ್ಕೋಬೇಕಲ್ವಾ ಸರ್?
ಅನ್ಕೋಬೇಕದು, ಅನ್ಕೋಬೇಕು. ಲೋಕೇಶ್ ಅವರಿಗೆ ನಾನು ಒಂದು ಮನವಿ ಮಾಡ್ತೇನೆ.
ಇಲ್ಲ ಇಲ್ಲ ಒಂದು ನಾನು ಒಂದು ಒಂದು ನಿಮಿಷ ನಾನು ಹೇಳ್ತೀನಿ.
ಯಾಕೆ ಅಂದ್ರೆ ನೋಡಿ, ಅಲ್ಲಲ್ಲ, ಈಗ ಎಷ್ಟು ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾ ಅಂತ ಕೇಳ್ತಾರೆ.
ಈಗ ನಾನು ಕೇಳಿ, ಇಲ್ಲಿ ನಾವು ಕಾನೂನಿನ ಚೌಕಟ್ಟೊಳಗಿರ್ತಕ್ಕಂಥವ್ರು.
ಹ್ಮ್
ನೀವು ಏನು ಕಂಪ್ಲೇಂಟಲ್ಲಿ ನಮೂದಿಸ್ತೀರೋ ಅದಕ್ಕಷ್ಟೇ ಆಕ್ಟ್ ಮಾಡ್ಬೇಕು ನಾವು.
ಹ್ಮ್
ನಾನೇ ಇದು ಅಸಹಜ ಸಾವು ಅಂತ ನೀವು ಕೊಟ್ಟು, ಏ ಇಲ್ಲ ಇದು ಕೊಲೆ ಕಣ್ರಿ ಅಂತ ನಾನು ಕೊಲೆ ಸೆಕ್ಷನ್ ಹಾಕಕ್ ಬರೋದಿಲ್ಲ.
ಸರ್, ಬೇರೆ ಬೇರೆ ಕೇಸ್ಗಳಲ್ಲಿ ಎಷ್ಟೋ ಪ್ರಕರಣದಲ್ಲಿ ಯಾರನ್ನ ಅನುಮಾನ ವ್ಯಕ್ತಪಡಿಸ್ತೀರಾ ಅಂತ ಹೇಳಿದಾಗ ಆ ವ್ಯಕ್ತಿಯನ್ನ ಹಿಡಿಯಕ್ ಹೋಗಿ ಅವನು ಕೊಲೆ ಮಾಡದೆ ಅವನಿಂದ ಇನ್ನೊಂದು ಲಿಂಕ್
ನೀವು ಇಲ್ಲ,
ಇಲ್ಲ
ಸಿಕ್ಕಿ ನಿಜವಾದ ಕೊಲೆಗಾರನ
ಅದು ನೆಕ್ಸ್ಟು, ಅದು ನೆಕ್ಸ್ಟ್
ಇಲ್ಲ ಇಲ್ಲ
ಹಿಡಿತಾರೆ ಸರ್
ಸ್ಟೆಪ್
ನಾನು ಲೋಕೇಶ್
ಅದು.
ಅದು, ಇನ್ವೆಸ್ಟಿಗೇಷನ್ ಸ್ಟೆಪ್ ಅದು.
ಲೋಕೇಶ್ ಅವ್ರಿಗೆ ಒಂದು ಲೋಕೇಶ್ ಅವ್ರಿಗೆ ಒಂದು ಪ್ರಶ್ನೆ ಮಾಡ್ತೀನಿ. ಯಾಕೆ ಲೋಕೇಶ್ ಅವರು ನನಗೆ ಅಧಿಕಾರದಲ್ಲಿದ್ದಾಗಲೂ ಕೂಡ ಅವರು ಅನೇಕ ಸಂದರ್ಭದಲ್ಲಿ ಹೋರಾಟ ಸಂದರ್ಭದಲ್ಲಿ ನನಗೆ ಸಿಕ್ಕಿದ್ದಾರೆ. ಒಂದು ವಿವಾದವುಳ್ಳ ಮಠದ ಸ್ವಾಮೀಜಿ ಆಶ್ರಮದಲ್ಲಿ ಸತ್ತಿರ್ತಕ್ಕಂಥ ವ್ಯಕ್ತಿ ಬಗ್ಗೆ ಒಂದು ಕಂಪ್ಲೇಂಟ್ ಕೊಟ್ಟಾಗ ಹಲವು ಕೋನಗಳು
ನನ್ಗೆ ಯಾಕೆ ಇದು ವಿಶೇಷ ಅಂತ ಅನಿಸ್ತಾ ಇಲ್ಲ?
ಈಗ ಎರಡು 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 ಪಾಯಿಂಟ್ ನೀವು ಇಲ್ಲ ಹೇಳ್ತೀನಿ
ನೋಡ್ಬೇಕಲ್ವಾ, ಆತ್ಮಹತ್ಯೆನ ಕೊಲೆನ ಅಂತ ನೋಡ್ಬೇಕಲ್ವಾ?
ಹ್ಮ್ ಹ್ಮ್
ಹೇಳ್ತೀನಿ ನೋಡಿ. ಅನುಮಾನಾಸ್ಪದವಾಗಿರುವಂಥದ್ದು ಪೊಲೀಸನು ಅನುಮಾನ ಮಾಡುವಂಥ ಜಾಗ ಯಾವುದು ಅಂತಂದ್ರೆ, ಆ ಒಂದು ದೇಹದ ಮೇಲೆ ಏನಾದರೂ ರಕ್ತದ ಅಂದ್ರೆ ಯಾವ್ದೋ ಗಾಯದ ಗುರುತುಗಳು ಇದ್ರೆ, ಅಥವಾ ಆ ಹೆಣ ಎಲ್ಲಾದ್ರೂ ಅನುಮಾನಾಸ್ಪದವಾದ ಜಾಗದಲ್ಲಿ ಸಿಕ್ಕಿದ್ರೆ, ಅಥವಾ ಅದು ಅವೇಳೆ ಅಂತ ಸಂದರ್ಭಗಳಾಗಿದ್ರೆ, ಯಾರಿಗೂ ಗೊತ್ತಾಗದಂತ ಕೆಲವು ವಿಚಾರಗಳಿದ್ದಾಗ ಮಾತ್ರ ಪೊಲೀಸು ನಾವು ಸುವಮೋಟೋ ತಗೊಂತೀವಿ ಆ ಕೇಸಸ್
ಹ್ಮ್ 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 ಗುರ್ತಿದ್ರೆ ಹ್ಮ್ ಹ್ಮ್ ಹ್ಮ್
ಸುಮೋಟೋ
ಸರ್ ಸರ್
ಮಾಡೋದಕ್ಕೆ,
ಸುಮೋಟೋ ಇದೆ.
ಇನ್ನೊಂದು ಪ್ರಶ್ನೆ ಇನ್ನೊಂದು ಪ್ರಶ್ನೆ ಸರ್ ಸರ್ ಇನ್ನೊಂದು ಪ್ರಶ್ನೆ ಇವಾಗ ಆ
ಅದು ಮಾಡ್ತೀವಿ ನಾವು. ಇಲ್ಲಿ ಅವ್ರ ಪೇರೆಂಟೇ ಬಂದು ನಮ್ಮ ಹುಡುಗಿ, ಆಮೇಲೆ C C T V ಫುಟೇಜಲ್ಲೂ ನಾರ್ಮಲ್ ಸ್ಟೇಜಲ್ಲಿ ಬಂದು ಕೂತಿದ್ದಾಳೆ.
ಅಲ್ಲ ಸರ್, ಆ ತಾಯಿಗೆ
ಆಮೇಲೆ ಅವಳಿಗೆ ಏನು ಡಿಸಾರ್ಡರ್ ಆಗಿದೆ, then she was taken to the hospital, there she died.
okay hmm hmm Hmm
ಅಂದ್ರೆ it was happen all the death moment was happen before somebody hospital ಮುಂದೆ ಆಗಿದೆ.
ಅಲ್ಲಿ ನೀವು ಒಂದ್ ಒಂದ್ ಮಾತು ನೀವೇ ಹೇಳಿದ್ರಿ ಸರ್, ಅವ್ರು ಆರಾಮಾಗಿ ಬಂದು ಕೂತಿದ್ದಾರೆ, then immediate ಆಗಿ ಬಿದ್ದಿದ್ದಾರೆ, ಕುಸ್ತು ಬಿದ್ದಿದ್ದಾರೆ, ಹಾಸ್ಪಿಟಲ್ ತಗೊಂಡು ಹೋಗ್ಬೇಕಾದ್ರೆ ಆ ಮಾರ್ಗ ಮಧ್ಯೆ ಅವಳು ಸತ್ತಿದ್ದಾಳೆ, ಅಲ್ಲಿ ಅನುಮಾನ ಬರಲ್ವಾ?
ಹ್ಮ್ ಅದು ನೋಡಿ, ಒಬ್ಬ ಈಗ ನಾನೇ ಆಗಿ ನೋಡಿ, ನಾನೇ ಇಲ್ಲಿ ಕೂತಿದ್ದೀನಿ, ನನ್ನ ದೇಹದಲ್ಲಿ ಒಳಗೆ ಏನಾಗ್ತಿದೆ ನನಗೆ ಗೊತ್ತಿರೋದಿಲ್ಲ, ಇದು ತಮಗೆ ಗೊತ್ತಿರಲಿ.
ಹ್ಮ್ ಹ್ಮ್ ಹ್ಮ್
ನನ್ನ ದೇಹದೊಳಗೆ ಏನಾಗ್ತಿದೆ ನನಗೆ ಗೊತ್ತಿರೋದಿಲ್ಲ. ನಾನು ಆಚೆ ಹೋದಾಗ ಕುಸಿದು ಬೀಳ್ಬೋದು, ಅದಕ್ಕೆ ಅರ್ಥ ಇಲ್ಲೇನೋ ಆಗಿದೆ ಸ್ಟುಡಿಯೋದೊಳಗೆ ಅಂತ ಅರ್ಥ ಅಲ್ಲ ಅದು. ಅವಳ ದೇಹದಲ್ಲಿ ಏನಾಗಿತ್ತು ಅನ್ನೋದು ಪತ್ತೆ ಮಾಡೋದೇ ಪೋಸ್ಟ್ ಮಾರ್ಟಮ್ಮು.
ಅದು ಎರಡು ನಿಮಿಷದಲ್ಲಿ ಸಾಯ್ ಸಾಯ್ತಾರ
ಅಲ್ಲ ಸರ್, ಮತ್ತೆ ಇನ್ನೊಂದು ಇನ್ನೊಂದು ಅಲ್ಲ ಇನ್ನು ಇಲ್ಲಿ
ಅವಳು ಸಾಯೋದಕ್ಕೆ
ನಿಮ್ಗೆ?
ಇನ್ನೊಂದು ಪಾಯಿಂಟ್ ಇದೆ, ಪೊಲೀಸರ ಕರ್ತವ್ಯ ಲೋಪ ಅನ್ನೋದಕ್ಕೆ ಸರ್.
ಹಾರ್ಟ್ ಅಟ್ಯಾಕಿಗೆ ನಿಮ್ಗೆ ನಿಮಿಷ ಸೆಕೆಂಡ್ಸ್ ಕಷ್ಟ ಇರಲಿಲ್ಲ.
ಇವಾಗ ಪೋಸ್ಟ್ ಮಾರ್ಟಮ್ ಎಲ್ಲ ಆದ ನಂತರ ದೇಹವನ್ನ ಮೃತದೇಹವನ್ನ ತಾಯಿಗೆ ಹಸ್ತಾಂತರ ಮಾಡಬೇಕಾದ್ರೆ ಅಲ್ಲಿ ಪೊಲೀಸರು ಇರ್ತಾರೆ ಅಲ್ವಾ ಸರ್? ಅವರೇ ತಾನೇ ಮಾಡ್ಕೊಡ್ತಾರೆ.
ಹೌದು ಹೌದು, ಹ್ಯಾಂಡ್ ಓವರ್ ಮಾಡಿದ್ವಿ ನಾವು.
ನೋಡಿ, ಆಕೆ ದೂರಲ್ಲಿ ಹೇಳ್ತಾಳೆ, ನನಗೆ ದೇಹವನ್ನ ಹ್ಯಾಂಡ್ ಓವರ್ ಮಾಡಿದಾಗ ಆಕೆಯ ಬಾಯಿಂದ ರಕ್ತ ಬರ್ತಿತ್ತು.
ಹೇಳ್ತೀನಿ,
ನಂಬರ್ ಟು, ಆಕೆಯ ಮೈ ಮೇಲೆ ಬಾಸುಂಡೆಗಳಿದ್ವು, ಕಾಲಿಂದ ಕೆಳಗಡೆಗಂತೂ ಇತ್ತು.
ಇಲ್ಲಿ ಇಲ್ಲಿ ಕೇಳಿ,
ನಂಬರ್ ತ್ರೀ, ಮುಖ ಪೂರ್ತಿ ನೀಲಿಗಟ್ಟಿತ್ತು. ಇದನ್ನ ಪೊಲೀಸರೇ ಕೊಡ್ಬೇಕಾದ್ರೆ ನೋಡಿರ್ತಕ್ಕಂಥವ್ರು ಯಾಕೆ ಸುಮೋಟೋ ಆಕ್ಷನ್ ತಗೊಳ್ಳಿಲ್ಲ?
ಇಲ್ಲ ಇಲ್ಲ ಕೇಳಿ ಕೇಳಿ ಅಲ್ಲಿ ಇನ್ಕ್ವೆಸ್ಟ್ ಅಂತ ಆಗುತ್ತೆ, ಶವ ತನಿಖೆ ಅಂತ ಆಗುತ್ತೆ.
ಹ್ಮ್ Okay
That was that will be happening before the panchayats ಅಂತ.
ಹ್ಮ್ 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 ಹ್ಮ್
ಆ ಪಂಚರು ಅಂತ ಕರೆದಿರ್ತಾರಲ್ಲ ಅವ್ರ ಮುಂದೆ, ಮತ್ತೆ ಅವರು ಅವ್ರ ಪಂಚರು ಅಂತ ಕರಿತೀವಿ ನಾವು, ವಿಟ್ನೆಸ್ ಅಂತ ಕರಿತೀವಲ್ಲ, ಅವ್ರಿಗೆ ನೋಟಿಸ್ ಕೊಟ್ಟು ನಾವು ಕರೆದು ಅವ್ರನ್ನು ಸಮಕ್ಷಮ ಇಟ್ಕೊಂಡು ಬಾ ದೇಹದ ಪ್ರತಿಯೊಂದು ಭಾಗವನ್ನು ನಾವು ಮಹಜರಲ್ಲಿ ತರ್ತೀವಿ.
ಪಂಚನಾಮೆ ಮಾಡೋದು, ಓಕೆ ಹಾಂ ಹ್ಮ್ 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 ಓಕೆ ಓಕೆ
ತಾವು ಇನ್ಕ್ವೆಸ್ಟ್ ರಿಪೋರ್ಟ್ ಓದಿದ್ರೆ ಗೊತ್ತಾಗುತ್ತೆ. ಅದರಲ್ಲಿ ತಲೆಯಿಂದ ಕಾಲವರೆಗೂ ಅಥವಾ ಕಾಲಿಂದ ತಲೆವರೆಗೂ ಈ ರೀತಿ ನಾವು ಪ್ರೊಸೀಜರು ಎಲ್ಲ ಭಾಗಗಳು ಹಿಂದೆ ಮುಂದೆ ಎಲ್ಲದು ಒಂದು ಸಣ್ಣ ಗೆರೆ ಇದ್ರೂ ಮೆನ್ಷನ್ ಮಾಡ್ತೀವಿ ನಾವು.
ಹೇಗೇಗಿತ್ತು ಅಂತ ನಮೂದಿಸ್ತೀರಾ ನೀವು? ಹ್ಮ್
ಮೆನ್ಷನ್ ಮಾಡೋದಲ್ದಲ್ಲಿ ನಾವು ಬಾಡಿ ಹ್ಯಾಂಡ್ ಓವರ್ ಮಾಡ್ತೀವಲ್ಲ ಡಾಕ್ಟರ್ಸ್ಗೆ, ಡಾಕ್ಟರ್ಸ್ ತಮ್ಮ ರಿಪೋರ್ಟಿನ ಸಂದರ್ಭದಲ್ಲಿ ಫಸ್ಟ್ ಅವ್ರ ಬಾಡಿ ರಿಸೀವ್ ಮಾಡಿದಾಗ ಏನೇನು ಗುರ್ತಿತ್ತು ಅಂತ ಅವರೂ ಮಾಡ್ತಾರೆ.
ಹ್ಮ್ ಹೌದು.
ಸೊ ನಾವು ಈ ಇನ್ಕ್ವೆಸ್ಟ್ ರಿಪೋರ್ಟ್ ಅಲ್ಲಿ ಇರ್ತಕ್ಕಂಥ ಇಂಜುರೀಸು, ಡಾಕ್ಟರ್ ರಿಪೋರ್ಟ್ ಇಂಜುರೀಸ್ ನೋಡಿದ್ರೆ ಟ್ಯಾಲಿ ಆಗ್ಬಿಡುತ್ತೆ ಅಲ್ಲಿ, ಏನು ಬರ್ದಿದ್ರ ಬರ್ದಿಲ್ಲ ಅಂತೇಳಿ.
ಹ್ಮ್ ಹ್ಮ್
ಅದು ಒಂದು ಪಾಯಿಂಟು. ಮತ್ತೆ ಡಾಕ್ಟ್ರು ನೀವು ಹೇಳಿದ್ರಿ ಪೊಲೀಸ್ ಹ್ಯಾಂಡ್ ಓವರ್ ಮಾಡಿದ್ರು ಅಂತ, ತಮಗೆ ಗೊತ್ತಿರಲಿ, ಒಂದು body eight after eight to ten hours death ಆದಮೇಲೆ ಡಿಕಂಪೋಸಿಷನ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ hmm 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 ಹೌದು.
ಡಿಕಂಪೋಸಿಷನ್ ಸ್ಟಾರ್ಟ್ ಆದಾಗ ಬ್ಲಡ್ ಯಾವ ಭಾಗಗಳು ನಮಗೆ ಹೊರಕ್ಕೆ ಸೂಸುವಂಥದ್ದು, ಮೂಗಿರ್ಬೋದು, ಬಾಯಿ ಇರ್ಬೋದು, ಕಿವಿ ಇರ್ಬೋದು, ಗುದ ಇರ್ಬೋದು, ಇಲ್ಲೆಲ್ಲದನ್ನು ಕೆಲವು ಬ್ಲೀಡಿಂಗು ಸೆನ್ಸಸ್ಸು ಆಗ್ತವೆ.
ಹ್ಮ್ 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 ಇದು it's a very rare case sir, not always sir.
Decompose body decompose decompose bodies ಅಲ್ಲಿ
Decomposition stage ಹೋದಾಗ ಬಾಡಿನಲ್ಲಿ ರಕ್ತ ಹೆಪ್ಪುಗಟ್ಬಿಡುತ್ತೆ ಸರ್,
ಎಲ್ಲೋ ಅಪರೂಪಕ್ಕೆ ನಾನು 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 ಕೇಳಿದ್ದು
ಇಲ್ಲ ಇಲ್ಲ
ದೇಹದಲ್ಲಿ
ಇದಕ್ಕೂ
ಇಲ್ಲ ಇಲ್ಲ ನೀವು ಕೆಟ್ಟ ನೋಡಿ, ರಕ್ತ ಅಲ್ಲ ಅದು, ರಕ್ತ ಅಲ್ಲ ಅದು, ರಕ್ತ ಅಲ್ಲ, ಕೆಟ್ಟ ನೀರು ತರದ್ದು ಕೆಂಪು ರಕ್ತ ಈಚೆ ಬರ್ತವೆ.
ರೆಪ್ಪು ಅಲ್ಲ, ರಕ್ತ ಹರಿಯೋ ಸ್ಥಿತಿನಲ್ಲೇ ಇರಲ್ಲ. ಎಸ್ ಎಸ್ ಓಕೆ ಸರ್, ಕುಮಾರೇಗೌಡ್ರು ಏನ್ ಹೇಳ್ತಾರೆ ಅಂತ ಇಂಥ ಕೇಸಸ್ ಸಾಕಷ್ಟು ನೋಡಿರ್ತಕ್ಕಂಥವ್ರು.
ಸರ್ ಇಲ್ಲ, ನಾನು ಲೋಕೇಶ್ ನಾನು I don't agree with his points. ಈ ಸರ್ ಬೇಸಿಕಲಿ ಕಾನ್ಸ್ಟಿಟ್ಯೂಷನಲ್ಲಿ ಪೊಲೀಸರಿಗೆ ಸೋಮೋಟೋ ಪವರ್ ಕೊಟ್ಬಿಟ್ಟಿರ್ತೀವಿ ಸರ್.
ಹೌದು.
ಸೋಮೋಟೋ ಪವರ್ ಕೊಟ್ಟಂಥ ಸಂದರ್ಭದಲ್ಲಿ ಈಗ ಈ ಹೆಣ್ಣುಮಗಳು ಹೇಳ್ತಾಳೆ, ತಾಯಿ ಹೇಳ್ತಾಳೆ, ನಾನು ನನ್ನ ಮಗಳ ಶೋ ನೋಡಿದಾಗ ವೆರಿ ಇನ್ನೋಸೆಂಟ್ ಗರ್ಲ್, ಅಲ್ಲಿ ಆಕೆಯ ಪಾದದ ಮೇಲೆ ಬಾಸುಂಡೆ ಇತ್ತು ಅಂತ ಹೇಳ್ತಾಳೆ.
ಹ್ಮ್ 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 ಹೌದು ಹೌದು.
So that that is sufficient for the police officials to conduct an enquiry.
hmm
ಇಲ್ಲಿ ಏನಾಗಿದೆ ಸರ್, ಏನು ಅಂದರೆ ನಮ್ಮ ಮಾನ್ಯ ಎಸ್ ಪಿ ಅವರು ಹೇಳ್ತಿದ್ರೆ ನಾವು ವಿಚಾರ ಮಾಡ್ತೀವಿ.
ಹೌದು.
ಈಗ ಇಲ್ಲಿ ನಮ್ಮ ಸ್ನೇಹಿತರು ಹೇಳಿದ್ರು ಪಂಚನಾಮೆ ಒಬ್ಬರೇ, ಪಂಚನಾಮೆ ಮಾಡೋಂಥ ಸಂದರ್ಭದಲ್ಲಿ ಪಂಚರನ್ನ ಇವ್ರು ಎಲ್ಲಿಂದ ಕರ್ಸ್ಕೊಂಡ್ರು?
ಹ್ಮ್ ಹಾ ಹಾ ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಪಂಚರು ಅಂತಂದ್ರೆ ಐದು ಜನ ಭಕ್ತರು
ಪಂಚರನ್ನ ಕರ್ಸ್ಕೊಂಡಿದ್ದು ಅಲ್ಲಿನ ಭಕ್ತರು ಒಂದು ಅಲ್ಲಿ
ಅಲ್ಲ ನೀವು ನೋ
ಅವ್ರು ಎತ್ಕೊಂಡಿದ್ದಾರೆ.
ಲ್ಯಾಪ್ಸ್ ಆಯ್ತು, ಲ್ಯಾಪ್ಸ್
ನೋ ನೋ ನೋಡಿ, ನಿಮ್ಗೆ ಯಾರು ಪಂಚರ್ ಮಾಡಿದಂತ ಡೀಟೇಲ್ಸ್ ಇದೆಯಾ?
ಹ್ಮ್ ಹ್ಮ್ ಹ್ಮ್
ನೋಡಿ, ಅವ್ರನ್ನ ವಿಟ್ನೆಸ್ ಆಗಿ ಕರೆದಿರ್ಬೋದು, ಪಂಚರು ಯಾರು ಕರೆದಿರ್ತ ನಮ್ಗೆ ಗೊತ್ತಿಲ್ಲ.
ಇಲ್ಲ, ಅವರ ಭಕ್ತರು ಭಕ್ತರು ಅಂತ ಹೇಳಿದ ಮಾಹಿತಿ
ಹೌದು.
No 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 ತಪ್ಪು.
ಮಾಹಿತಿ ಭಕ್ತರ
ಎಸ್ ಎಸ್
ನೋಡಿ, ಮಾಹಿತಿ ಇಲ್ದಲೆ ಡಿಸ್ಕಸ್
ಬಗ್ಗೆ
ಅಲ್ಲಲ್ಲ, ಒಂದ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಕ್ಲಾರಿಫಿಕೇಶನ್ ತಗೊಂಡ್ಬರ್ತೀನಿ ನಾನು.
ಆಗೋದು ಬೇಡ. ಅದು ಪಂಚರ್ ಯಾರಾಗಿದ್ರು ಅಂತ ನೀವು ಕೇಳಿ.
ಅನಿಲ್ ಅನಿಲ್ ನಾಯಕ್ ಅವರು ಇವತ್ತು ಅವತ್ತು ಪ್ರೆಸ್ ಮೀಟ್ಗೂ ಕೂಡ ಹೋಗಿದ್ರು, ಅವ್ರ ಹತ್ರ ಹೇಳಿ ಸರ್.
ಅಲ್ಲ, ಅದು ಅನಿಲ್ ನಾಯಕ್ ಅವ್ರಿಗೆ ಗೊತ್ತಿದ್ರು ಹೇಳಿ, ನಂದೇನಿಲ್ಲ.
ಇಲ್ಲ ನೋಡಿ, ನಾನು ಇಬ್ರಿಗೂ ಬಹಳ ಗೌರವ ಕೊಡ್ತೀನಿ because I know both of them. ನಾನು ಈ ಈ ಇಡೀ ವಿಷಯನ Article twenty one of the Constitution ಕೆಳಗೆ ಡಿಸ್ಕಸ್ ಮಾಡಕ್ ಇಷ್ಟಪಡ್ತೀನಿ. ನೋಡಿ, ನಾನು ಅವ್ರ ತಾಯಿಯವ್ರ ಹತ್ರ ಖುದ್ದಾಗಿ ಮಾತಾಡಿ ಹಲವಾರು ಪ್ರಶ್ನೆಗಳನ್ನ ಕೇಳಿದ್ದೀನಿ. ನಾನು ಪ್ರೆಸ್ ಮೀಟ್ ಅಲ್ಲಿದ್ದೆ, ಆಮೇಲೆ ಇನ್ನೊಂದು ಖಾಸಗಿ ವಾಹಿನಿಯಲ್ಲಿ ಕೂಡ ಸಾಯಂಕಾಲ ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡು ನಿಷ್ಪಕ್ಷಪಾತವಾಗಿ ನಾನು ಡಿಸ್ಕಸ್ ಮಾಡಿದೆ.
ಹ್ಮ್ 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 ಓಕೆ.
ಯಾಕೆಂದ್ರೆ let us not have the personality, ಯಾರೋ some some Ananda or something ನಮಗೆ ಬೇಡ.
ನೋ ನೋ S
ಹ್ಮ್ ಹ್ಮ್
Let us discuss this issue impartially.
Okay.
ನೋಡಿ ಅರವಿಂದ್ ಅವರೇ, ಏನಾಗಿದೆ ವಿಷಯ ಅಂದ್ರೆ, ಈಕೆ ಈಗ ಆ C C T V footage ನ ತಾವು ಪ್ಲೇ ಮಾಡೋದೇ ಆದ್ರೆ ಅದ್ಯಾವುದೋ ಪ್ರಾಜೆಕ್ಟ್ ಅಲ್ಲಿ ಈಕೆ ಇಲ್ಲಿ ಕೂತಿರ್ತಾರೆ, ಅವ್ರ ಎದುರಿಗೊಬ್ರು ಸನ್ಯಾಸಿನಿ ಕೂತಿರ್ತಾರೆ.
ಹ್ಮ್ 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 ಹ್ಮ್
ಸಡನ್ಲಿ ಇಬ್ರು ಎದ್ದು ಒಂದ್ ಕಡೆ ಹೋಗ್ತಾರೆ.
ಹ್ಮ್
ಅದು ಅಲ್ಲಿ ಏನಾಗಿದೆ ನಮ್ಗೆ ಗೊತ್ತಿಲ್ಲ. ತಿರ್ಗಾ ವಾಪಸ್ ಬರ್ತಾರೆ.
ಹ್ಮ್
ಆ ಎದುರುಗಡೆಯವರು ಏನೋ ಓದ್ತಾ ಕೂರ್ತಿರ್ತಾರೆ, ಈಕೆ ಕೂತಿರೋ ಹಾಗೆ
ಎಸ್, ನಾವು ಆ ಫುಟೇಜ್ ನಾವು ಬರ್ತಾ ಇದೆ ನೋಡಿ ನಮ್ಮಲ್ಲಿ.
ಕೂತಿರೋ ಹಾಗೆ ಆಕೆ ಕುಸ್ತು ಬಿಡ್ತಾರೆ.
ಹ್ಮ್ ಹ್ಮ್
ಅಂದ್ರೆ she has not lost her consciousness. ಇದು ನೋಡಿ ಎಷ್ಟು ನಿಗೂಢವಾಗಿದೆ ಅಂತ.
ಹ್ಮ್ ಹ್ಮ್
ಆಮೇಲೆ ಆಕೆನ ಒಂಥರ ಎಳೆದು ಮಾಡಿ ಸ್ಟ್ರೆಚರ್ಗೆ ಹಾಕಿ ಇವ್ರು ಏನ್ ಮಾಡ್ತಾರೆ ಅಂದ್ರೆ ತಕ್ಷಣ Bidadi police, Ramanagara police involve involvement ಇಲ್ಲ, Jurisdictional police station is the Bidadi police.
ಹ್ಮ್ ಹ್ಮ್ Bidadi police, ಹೌದು.
Bidadi ಪೊಲೀಸ್ನವ್ರಿಗೆ ಫೋನ್ ಮಾಡಿ ಇವ್ರು ಹೇಳ್ತಾರೆ, ನಾವು ಆಸ್ಪತ್ರೆ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್ ಹ್ಮ್
ಆಲ್ ರೈಟ್, ಕರ್ಕೊಂಡು ಹೋಗ್ತಾರೆ.
ಓಕೆ. ಹ್ಮ್
ಕರ್ಕೊಂಡು ಹೋದಾಗ till then she was alive, ಲವಲವಿಕೆಯಿಂದಾನೇ ಇದ್ರಂತೆ.
ಹ್ಮ್ ಹ್ಮ್
ಆ ಥರದ ಯಾವುದೂ ಒಂದು ಕಾರ್ಡಿಯಾಕ್ ಪೇಷಂಟ್ಗೆ ಇದ್ದಿದ್ದಂತಹ ನರಳಾಟ ಅವೆಲ್ಲ ಇರ್ಲಿಲ್ವಂತೆ. No, that is one thing.
Okay okay.
ಎರಡನೇದಾಗಿ ಏನಾಗಿದೆ, ಅಲ್ಲಿನ ರಾಜರಾಜೇಶ್ವರಿ ಹಾಸ್ಪಿಟಲ್ ಅಲ್ಲಿ ಇರೋತಕ್ಕಂಥ ಡಾಕ್ಟರ್ಸು ಈಕೆನ ಪರೀಕ್ಷೆ ಮಾಡಿ, ಇದು ನಾವು ಇಲ್ಲಿ ಮಾಡೋಕ್ಕಾಗಲ್ಲ, ನೀವು ದಯವಿಟ್ಟು ಬಿ ಜಿ ಎಸ್ ಹೋಗಿ ಅಂತ ಕಳಿಸಿದಾರೆ.
ಹ್ಮ್ ಹೌದು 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 ಎಸ್, ಆ ಪಾಯಿಂಟ್ ಬಂತು ನಿಜ.
ಓಕೆ, ಹಾ, ಇಲ್ಲಿ ಏನ್ ಮಾಡಿದ್ದಾರೆ ಮಧ್ಯದಲ್ಲಿ ಅವ್ರು ಹೇಳೋದು, from Rajarajeshwari Nagar when she was shifted to B G S, ಆಕೆ ಮಾರ್ಗ ಮಧ್ಯದಲ್ಲಿ ಈಕೆ ಅಸುನೀಗಿದ್ದಾರೆ ಅಂತ ಇವರ ಒಂದು
ಹ್ಮ್ ಅಲ್ಲಿ ಈಕೆ ಸಾತ್ ಹೌದು.
Brought dead.
ಯಾವುದು it is their version.
ಹ್ಮ್ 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 Okay
B G S ಹೋದಾಗ ಏನಾಗಿದೆ, she has been brought and declare she has been brought dead ಅಂತ ಅವರು ಡಿಕ್ಲೇರ್ ಮಾಡಿದ್ದಾರೆ.
ಮಾಡಿದ್ದಾರೆ.
ದುರದೃಷ್ಟವಶಾತ್ ಏನಾಗಿದೆ, ಈ ಸಂಗೀತ ಅವ್ರ ತಾಯಿ ಝಾನ್ಸಿ ರಾಣಿಜಿ ಅವ್ರಿಗೆ ಆ ಫಸ್ಟ್ ಹಾಸ್ಪಿಟಲ್ಗೆ ಹೋದಾಗ ಇವ್ರೇನು ಹೇಳಿಲ್ಲ.
ಹ್ಮ್ ಓಕೆ.
ಬಿ ಜಿ ಎಸ್ ಕರ್ಸ್ಕೊಂತಾರೆ.
ಹ್ಮ್ ಹ್ಮ್
ಬಿ ಜಿ ಎಸ್ ಕರ್ಸ್ಕೊಂಡು ಅದ್ಯಾವುದೋ ವೆಹಿಕಲ್ಸ್ ಪಾರ್ಕ್ ಮಾಡ್ತಾರೆ ನೋಡಿ, ಅಲ್ಲಿ ಇದು ಎಂಥದ್ದು ಈಕೆಯ ಬಾಡಿ ಹ್ಯಾಂಡ್ ಓವರ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
I will tell you the ಇದು ಅವ್ರು ಹೇಳಿರೋದು ನನಗೆ, ನಾನೇನು ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಅಲ್ಲ.
ಹ್ಮ್ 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 ಹ್ಮ್
Let me be very clear. ಈಗ ನಾನು ಕೇಳೋ ಪ್ರಶ್ನೆ ಇಷ್ಟೇನೆ ನೋಡಿ. ಪ್ರಥಮ ದಿನ ನಿಮ್ಮ ಒಂದು ವಾಹಿನಿಯಲ್ಲಿ ಬಂದಿದ್ದ ಡಿಸ್ಕಷನ್ಸ್ನ ನಾನು ಕ್ರೋಢೀಕರಿಸ್ಕೊಂಡು ತತ್ಕ್ಷಣ ನಾನು under article twenty one of the, ಇದೇನು ಆರ್ಟಿಕಲ್ ಟ್ವೆಂಟಿ ಒನ್ ಅಂತ ಯೋಚನೆ, ಯಾಕಂದ್ರೆ as a human rights activist ನಾನು ಕಾನ್ಸ್ಟಿಟ್ಯೂಷನ್ನ ನಾನು ಒಂದು ಭಗವದ್ಗೀತೆ ತರ ಇಟ್ಕೊಂತೀನಿ ನನ್ನ ಮುಂದೆ.
ಓಕೆ.
ಅದೇನು ಹೇಳುತ್ತೆ ಅಂದ್ರೆ the right to live and the liberty, right to live in a dignified way and the liberty which is not total in nature to an individual.
hmm
ಇದು ಎರಡನ್ನ ಇಟ್ಕೊಂಡು ನಾನೇನು ಮಾಡಿದೆ, ಮಹಿಳಾ ಆಯೋಗಕ್ಕೆ ಅಂದ್ರೆ ಅಧ್ಯಕ್ಷರು ಮಾನ ಮಂಜುಳಾ ಮಾನಸಜಿ ಅವರಿಗೆ ನಾನು ಖುದ್ದಾಗಿ ಹೋಗಿ ನಾನು ಒಂದು ಕಂಪ್ಲೇಂಟ್ ಕೊ ಇದೆಲ್ಲ ನಿಮ್ಮ ಹತ್ರ ಈ ಪ್ರತಿಗಳಿದೆ.
ಹೌದು ಹೌದು ಹೌದು.
ಅವರು ನನ್ನನ್ನ ಇದೇ ತರ ಕ್ರಾಸ್ ಎಕ್ಸಾಮಿನ್ ಮಾಡಿದ್ರು.
ಹ್ಮ್
ನಾನು ಕೇಳಿದ ಪ್ರಶ್ನೆಗಳು ಇಷ್ಟೇ ಮೇಡಮ್. ನೋಡಿ, let us not dispute the nature of death, all right, ಅದನ್ನ ಕಾರ್ಡಿಯಾಕ್ ಅಂತಾನೆ ಅನ್ಕೊಂಡ್ಬಿಡೋಣ ಅನ್ಕೋ, okay, fair enough fair enough. ಒಂದನೇದಾಗಿ ಮೊತ್ತ ಮೊದಲನೇದಾಗಿ though Rajarajeshwari hospital has been ಅವ್ರಿಗೆ ಒಂದು ಪರವಾನಗಿ ಕೊಟ್ಟಿದ್ದಾರೆ, ಒಂದು ಅಪ್ಪಣೆ ಕೊಟ್ಟಿದ್ದಾರೆ, ನೀವು rarest Of the rare ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡ್ಬೋದು.
post mortem.
ಆದರೆ ಆದರೆ ಸಹಜ ಯಾರು ಹಾರ್ಟ್ ಪೇಷಂಟ್ಗೆ ಹಾರ್ಟ್ ಹಾರ್ಟ್ ಅಟ್ಯಾಕ್ ಆಗಿದೆ ಅನ್ನೋದಾದ್ರೆ ಎಲ್ಲಾದ್ರೂ ಈ ತರ ಪೋಸ್ಟ್ ಮಾರ್ಟಮ್ ಕಂಡಕ್ಟ್ ಮಾಡೋದು ಯಾವ್ದಾದ್ರು ನಿದರ್ಶನಗಳು ನನ್ಗೆ ತೋರಿಸ್ಲಿ. Unless and until an extraneous reason or condition has been found, ಅವ್ರು ಒಪ್ಕೊಂಡ್ರು ಅದನ್ನ. ಎರಡನೇದಾಗಿ ನಾನು ನಿನ್ನೆ ಡಿ ವೈ ಎಸ್ ಪಿ ಅವ್ರನ್ನ ಮೀಟ್ ಮಾಡಿದಾಗ ಅವ್ರು ನನಗೆ ಒಂದು ಕಟ್ಟಕತೆ ಹೇಳ್ತಾರೆ, ಇಲ್ಲ ಅನಿಲ್ ನಾಯಕ್ ಅವರೇ, ಅವರು ತಮಿಳ್ನಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾರೆ ನಮ್ಮ ಬಿಡದಿ ಪೊಲೀಸ್ ಸ್ಟೇಷನ್ಗೆ, ಇದು ಎಂತದು ನನಗೆ ಅನುಮಾನ ಇದೆ ಅಂತ. ಅನುಮಾನ ಇದೆ ಅಂತ ಗೊತ್ತಾದ ಮೇಲೆ ನಾವು ಪೋಸ್ಟ್ ಮಾರ್ಟಮ್ ಮಾಡಿದ್ವಿ. ನೋಡಿ, this probably ಪಾಪ, ಯಾಕೆಂದ್ರೆ ಹಾ okay okay fine fine fair enough.
hmm hmm okay okay sir okay sir ಮತ್ತೆ ನಿಮ್ಮ ಜೊತೆ ನಾನು ಮಾತನಾಡ್ತೀನಿ. Ramesh ಗೌಡ್ರೆ, ನಾನು ನಿಮ್ಮನ್ನು ಯಾಕೆ ನಾನು ಕೊನೆಯಲ್ಲಿ ಮಾತಾಡಿಸ್ದೆ ಅಂತಂದರೆ, ನಾವು ಮೋಸ್ಟ್ಲಿ ನಾನು ಕಳೆದ ಬಾರಿ ಚರ್ಚೆನಲ್ಲೂ ಹೇಳಿದೆ, ನಿತ್ಯಾನಂದನನ್ನು ನಾವು ಮೀಡಿಯಾದಲ್ಲಿ ಎದುರು ಹಾಕೊಂಡಷ್ಟು ಇನ್ಯಾರೂ ಹಾಕೊಂಡಿಲ್ಲ. ಕಾರಣ ಇಷ್ಟೇ, ಎಷ್ಟು ಸತ್ಯವನ್ನು ನಾವು ಜನಗಳಿಗೆ ತೋರಿಸ್ತಾ ಇದ್ದೀವಿ, ಸರ್ಕಾರಕ್ಕೆ ತೋರಿಸ್ತಾ ಇದ್ದೀವಿ, ಎಷ್ಟು ಸಾಕ್ಷಿಗಳನ್ನು ಕೊಡ್ತಾ ಇದ್ದೀವಿ, ಎಷ್ಟು ಪುರಾವೆಗಳನ್ನು ಒದಗಿಸ್ತಾ ಇದ್ದೀವಿ, ನೀವು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದೀರಾ. ಇಷ್ಟೆಲ್ಲ ಆದರೂ ಕೂಡ ನಿತ್ಯಾನಂದ ಇವತ್ತಿಗೂ ರಾಜಾರೋಷವಾಗಿದ್ದಾನೆ. ಕೊಲೆಗಳು ನಡೆಯುತ್ತೆ, ಅನುಮಾನಾಸ್ಪದ ಸಾವುಗಳು ನಡೆಯುತ್ತೆ, ಅಕ್ರಮ ಗುರುಕುಲ ನಡೆಯುತ್ತೆ, ಅಕ್ರಮವಾಗಿ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಕೋತಾನೆ. But nothing is happening, ಏನೂ ಆಗ್ತಾ ಇಲ್ಲ. ಯಾಕೆ, ಏನಂತಹ ಪ್ರಭಾವ, ಯಾವ ಹೋರಾಟಕ್ಕೂ ಮಣಿತಿಲ್ಲ ಅಂತಂದ್ರೆ ಸರ್ಕಾರಕ್ಕಿಂತ ದೊಡ್ಡ ವ್ಯಕ್ತಿ ಆಗ್ಬಿಟ್ನಾಯ್ತಾ ಅಂತಕ್ಕಂಥ ಪ್ರಶ್ನೆ.
ನಾನು ನಾನು ನಮ್ಮ ಹಿರಿಯ ಪೊಲೀಸ್ ಅಧಿಕಾರಿಗಳಾಗಿದ್ದಂಥ ಲೋಕೇಶ್ವರ್ ಅವರಿಗೆ ಮತ್ತು ಮಾನವ ಹಕ್ಕುಗಳ ನಾಯಕವರಿಗೆ ಮತ್ತು ಕುಮಾರ್ ಗೌಡ್ರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸಿ, ನಾನು ನಿಮಗೆ ಈ ಈ ಆಟಾಟಪ ಒಬ್ಬ ಧಾರ್ಮಿಕ ಡಾನ್, ಈ ನಾಡಿಗೆ ಕಳಂಕ, ಇವತ್ತು ಆ ನಾಯಕರು ಹೇಳುವಂಥ ಅನುಮಾನಗಳು ಅಷ್ಟೇ ಅಲ್ಲ, ಅಲ್ಲಿ ಸಾವನ್ನ ಸುಡಿ ಅಂತ ಹೇಳ್ತಾರೆ ಅವನ ಭಕ್ತರುಗಳು, ಸುಡಿ ಇದನ್ನ ಅಂತಾರೆ.
ಹ್ಮ್ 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 ಹ್ಮ್
ಯಾಕೆ ಸುಡಬೇಕು ಸ್ವಾಮಿ? ಯಾವುದಾದ್ರೂ ಒಂದು ಸನ್ಯಾಸಿಯನ್ನ ಹೂಳ್ತಾರೆ, ಹೂತು ಅದನ್ನ ಒಂದು ಗೋರಿಯನ್ನ ಮಾಡಿ ಅಲ್ಲಿ ಪೂಜೆ ಮಾಡ್ತಾರೆ, ಅದು ಸುಡಿ ಅಂತ ಹೇಳ್ತಾರೆ.
ಹೌದು.
ಇವತ್ತು ಎರಡ್ ಸಾವಿರದ ಹತ್ತರಲ್ಲಿ ರಂಜಿತಾ ಪ್ರಕರಣದಲ್ಲಿ ಎರಡು ತಿಂಗಳು ಮಾಯ ಆಗಿದ್ದಂಥ ಒಬ್ಬ ಕಾಮಿಸ್ವಾಮಿ ಇವತ್ತು ಬಿಲ್ಡಿಂಗ್ ಕೃಷಿಯೋಗ್ಯ ಭೂಮಿಗಳಲ್ಲಿ ಅಕ್ರಮ ಕಟ್ಟಡ ಕಟ್ಟಿದ್ರೂ ಕೂಡ ಏನೂ ಮಾಡದಿರುವಂಥ ಜಿಲ್ಲಾಡಳಿತ ಅನೇಕ ಅಪರಾಧ ಕೃತ್ಯಗಳನ್ನು ಮತ್ತು ಅನೇಕ ಅವಾಂತರಗಳನ್ನು, ಮಕ್ಕಳ ಹಕ್ಕುಗಳನ್ನು ರಕ್ಷಣೆ ಮಾಡದೇನೆ ಇಲ್ಲಿನ ಶಿಕ್ಷಣದ ವಿಚಾರದಲ್ಲೂ ಕೂಡ ರಾಜ್ಯದಾಗಲಿ ಸ್ಟೇಟ್ದಾಗಲಿ ಯಾವುದೇ ಕೇಂದ್ರದಾಗಲಿ ನಾನು ಯಾವುದೂ ಅಲ್ಲ, ನಂದೇ ಶಿಕ್ಷಣ ಅಂತೇಳಿ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಸೀರೆ ಉಡಿಸಿ ಓಂ ನಿತ್ಯಾನಂದಾಯ ನಮಃ ಅಂತ ಹೇಳ್ಕೊಂಡು ಎಷ್ಟೆಲ್ಲ ಆಟೋಟೋಪ ಮಾಡಿಕೊಂಡು ಅವನ ಇನ್ನೆರಡು ತಿಂಗಳ ಹಿಂದೆನೇ ಆತ ಹೇಳಿದ್ದ, ಯಾವುದು ಡಾಕ್ಟರ್ ಪರೀಕ್ಷೆಯಲ್ಲಿ ಹೇಳಿದ್ದು, ಡಾಕ್ಟರ್ ಪರೀಕ್ಷೆ ಸಾಬೀತಾಗಿದೆ, ಪುರುಷತ್ವ ಪುರುಷತ್ವ ಆಗಿದೆ.
ಹ್ಮ್ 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 ಹೌದು ಹೌದು. ಆತ ಪುರುಷತ್ವ ಅಂತಕ್ಕಂಥದ್ದು. ಹೌದು,
ಆದ್ಮೇಲೆ ನಾನು ಹೋಗ್ತೀನಿ ಗಂಟು ಮೂಟೆ ಕಟ್ಕೊಂಡು, ನಾನು ತಿರುವಣ್ಣಾಮಲೈನೆಲ್ಲ ಇರ್ತೀನಿ, ಆಗಾಗ ಬಂದು ಭೇಟಿ ಕೊಡ್ತೀನಿ ಅಂತ. ಆದರೆ ಇಲ್ಲಿನ ಇಲ್ಲಿನ ಏನು ಯಾವುದು ಇಲ್ಲದೇನೆ ಇರ್ತಕ್ಕಂಥ ಕೊಳ ಕೆಲವು ಕೊಳಕ ಸ್ವಾಮೀಜಿಗಳಿದ್ದಾರಲ್ಲ, ಅವರ ಬೋರ್ಡ್ಗಳನ್ನ ಹಾಕೊಂಡು ಇಡೀ ಬಿಡದಿರಿದ್ದಂಥವನ್ನ ಬೆಂಗಳೂರವರೆಗೆ ಕರ್ತಂತ ಇದಾರಲ್ಲ, ಅಂಥವರ ರಕ್ಷಣೆಯಲ್ಲಿ ಇವತ್ತು ಅದು ನಡೀತಾ ಇದೆ.
ಎಲ್ಲವೂ ನಾಟಕ, ಅವೆಲ್ಲ ನಾಟಕ. ಎರಡು ಸಾವಿರದ ಎರಡರಲ್ಲಿ ಮೊದಲ ಅನುಮಾನಾಸ್ಪದ ಕೊಲೆ ಪ್ರಕರಣ ಆಗುತ್ತಲ್ಲ, ಅವಾಗ ಅವಾಗ ಆತ ಇನ್ನೂ ಅಷ್ಟೊಂದು ಪ್ರಭಾವಶಾಲಿನೂ ಆಗಿರಲಿಲ್ಲ, ನಿತ್ಯಾನಂದ ಸ್ವಾಮೀಜಿಗಳು ಆಗಿರಲಿಲ್ಲ.
ನಿಕ್ಸನ್ ನಿಕ್ಸನ್ ಸಾವು.
ಆಗಷ್ಟೇ ಪ್ಲಾನ್ ಮಾಡ್ತಾ ಇದ್ದ, ಒಂದು ಜಾಗ ಬೇಕು, ನಾನೊಂದು ದೀಕ್ಷೆ ತಗೋಬೇಕು ಅಂತ. ಆಗ ಆತನ ರೂಮ್ಮೇಟ್ ಒಬ್ಬನ ಕೊಲೆ ಆಗುತ್ತೆ. ಅಲ್ಲೊಂದು ಅನುಮಾನ ಆಗುತ್ತೆ, ಏನಂದ್ರೆ ಮೊದಲಿಗೆ ಆತನು ಕೂಡ ತಮಿಳ್ನಾಡಿನವನೇ, ಮೊದಲಿಗೆ ಅವರ ಪೇರೆಂಟಿಗೆ ಫೋನ್ ಮಾಡಿದಾಗ ನಿಮ್ಮ ಮಗನಿಗೆ ಸಾವಾಗಿದೆ ಅಂತ ಹೇಳ್ತಾರೆ. ಅವ್ರು ಅಲ್ಲಿಂದ ಹೊರಟು ಅರ್ಧ ಗಂಟೆ ಆದಮೇಲೆ ನಿಮ್ಮ ಮಗ ಈಗ ಸೀರಿಯಸ್ ಕಂಡೀಷನಲ್ಲಿದ್ದಾನೆ ಅಂತ ಹೇಳ್ತಾರೆ. ಅದು ಕೂಡ ಮಹಾವೀರ್ ಜೈನ್ ಹಾಸ್ಪಿಟಲ್ನಲ್ಲಿ ಕೇಸ್ ಕಂಪ್ಲೇಂಟ್ ಆಗುತ್ತೆ, ರಿಜಿಸ್ಟರ್ ಆಗುತ್ತೆ. ಅಲ್ಲಿ ಅಲ್ಲಿ ಏನು ಗೊಂದಲ ಆಗಿತ್ತು ಅಂತ ಅಂದ್ಬಿಟ್ಟು. ಅವಾಗ ಇದೇ ನಮ್ಮ ಇದೇ ಇದರಲ್ಲಿ ಆ ಮೃತಪಟ್ಟ ಹುಡುಗನ ತಮ್ಮ ಕುತ್ಕೊಂಡು ಹೇಳ್ತಾನೆ, ನಮ್ಮ ಕೈಗೆ ಹತ್ತು ಸಾವಿರ ರೂಪಾಯಿ, ಎರಡು ಸಾವಿರದ ಎರಡರಲ್ಲಿ ಹತ್ತು ಸಾವಿರ ರೂಪಾಯಿ ದೊಡ್ಡ ಅಮೌಂಟ್ ಕೊಟ್ಟು ಯಾರಿಗೂ ಹೇಳ್ಬೇಡ, ಒಂದು ವೆಹಿಕಲ್ ಮಾಡ್ಕೊಂಡು ಹೋಗಿ ಬರ್ನ್ ಮಾಡು ಇದನ್ನ ಅಂತ ಹೇಳ್ತಾರೆ.
ನಾನು ಅದನ್ನ ಹೇಳ್ತಾರೆ ಲೋಕೇಶ್ವರ್
ಯಾಕೆ ಬರ್ನ್ ಮಾಡಬೇಕು ಅಂತಂದ್ರೆ ಸಾಕ್ಷಿಗಳು ಯಾವುದು ಸಿಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ.
ನಾಯಕ್ ಅವ್ರು ಹೇಳಿದ್ರು, ನಾನು ಹಾರ್ಟ್ ಅಟ್ಯಾಕ್ ಆದಂಥವ್ರಿಗೆ, ಸಹಜ ಸಾವು ಅಂತದಂಥವ್ರಿಗೆ ಎಲ್ಲೂ ಪೋಸ್ಟ್ ಮಾರ್ಟಮ್ ಮಾಡ್ತಿಲ್ಲ. ಅವರು ತಮಿಳಲ್ಲಿ ಬರೆದದ್ದು ಬಿಡದಿ ಪೊಲೀಸ್ನವ್ರಿಗೆ ಹೇಗೆ ಗೊತ್ತಾಯ್ತು? ಯಾರು ಓದಿ ಹೇಳಿದವರು ಅವ್ರಿಗೆ?
Yes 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 sir, Lokeshwar ಅವರು, ಇವಾಗ ಮತ್ತೆ ನಾನು ನಿಮ್ಮ ವಿಚಾರಕ್ಕೆ ಬರ್ತಾ ಇದ್ದೀನಿ.
ಯಾಕೆ ಇದು ಮಾಡಿದ್ರು ಹೇಳ್ಬೇಕು ಅದನ್ನ.
ನಾನು ಅವಾಗ ಆರ್ಟಿಕಲ್ ವಿಚಾರದಲ್ಲಿ ಮಾತನಾಡ್ತಾ ಇದ್ದಾಗ one seventy four and one seventy six ಅಂತ ನನಗಿಂತ ನಿಮ್ಮಿಬ್ಬರು ತುಂಬ ಚೆನ್ನಾಗಿ ಗೊತ್ತು ಆ ವಿಚಾರವಾಗಿ. ಇವಾಗಲೂ ಕೂಡ ನಮಗೆ ಬಂದಿರೋ ಮಾಹಿತಿ, ನಾವು ಅಲ್ಲೇ ಹೋಗಿ ಪೊಲೀಸ್ ಸ್ಟೇಷನ್ಲಿ ಕೇಳಿದಾಗ ಯಾವ ಇದರಲ್ಲಿ ನೀವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ಕೊಂಡ್ರಿ ಅಂದಾಗ under the article one seventy four ಅಂತಾನೆ ಇವತ್ತಿಗೂ ಹೇಳ್ತಾ ಇದ್ದಾರೆ.
ಹೌದು ನೋಡಿ, no no no
ಯಾಕದು ಒನ್ seventy six ಆಗಲಿಲ್ಲ? ಪೊಲೀಸರ ವಿವೇಚನೆಗೆ ಬಿಟ್ಟಿದ್ದು
Section
no no
ಅದು
section twenty four.
no ಹೇಳ್ತೀನಿ ಹೇಳ್ತೀನಿ ನೋಡಿ, ಯು ಡಿ ಅನ್ಯಾಚುರಲ್ ಡೆತ್ ಅಂತ ವಿಚಾರ ಬಂದಾಗ ರಿಜಿಸ್ಟರ್ ಆಗೋದು ಒನ್ ಸೆವೆಂಟಿ ಫೋರಲ್ಲೇ.
ಸೆಕ್ಷನ್. ಹಾ ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ಸ್ಟೆಪ್ಪು ಅಲ್ಲಿ one seventy six procedure follow ಮಾಡಬೇಕಾ ಬೇಡವಾ ಅನ್ನೋ ವಿಚಾರನ ತನಿಖೆಯಲ್ಲಿ ತರ್ತೀವಿ ನಾವು.
ಹ್ಮ್ ಓಕೆ
ಲೈಕ್ ಈಗ dowry death cases below seven years ಅಂತ, ಅದರಲ್ಲೂ ಅನ್ಯಾಚುರಲ್ ಡೆತ್ ಅಂತಾನೆ ಪ್ರಶ್ನೆ ಆಗಿದ್ರು ನಾವು ತಹಶೀಲ್ದಾರ್ಗೆ ಪ್ರಾವಿಷನ್ ಬರೋದು ಒನ್ ಸೆವೆಂಟಿ ಸಿಕ್ಸ್ ಪ್ರಾವಿಷನಲ್ಲಿ ಅವ್ರನ್ನ ಕರಿಬೇಕಾಗತ್ತೆ ನಾವು.
ಹ್ಮ್ ಹ್ಮ್ ಓಕೆ ಓಕೆ ಸರ್, ಇವಾಗ ನೀವು ಹೇಳಿದ ಪ್ರಕಾರನೇ ತಗೊಳ್ಳೋದಾದ್ರೆ ಎಲ್ಲವೂ ಕೂಡ ಕಾನೂನಿನ ಚೌಕಟ್ಟಿನಲ್ಲೇ ಕೆಲಸ ಮಾಡಿದ್ದಾರೆ ಪೊಲೀಸರು ಅಂತಾನೆ ಇಟ್ಕೊಳ್ಳೋಣ, ಫೈನ್, ಎಲ್ಲ ಪ್ರತಿಯೊಂದು ಕೂಡ. ಆದ್ರೂ ಇಂಥ ವಿಚಾರ ಬಂದಂತಹ ಸಂದರ್ಭದಲ್ಲಿ ನಿತ್ಯಾನಂದನ ಆಶ್ರಮದಲ್ಲಿ ಹುಡುಗಿಯೊಬ್ಳು ಮೃತಪಟ್ಟಿದ್ದಾಳೆ, ಏಕಾಏಕಿ ಕುಸಿದು ಬೀಳ್ತಾಳೆ. ನಿತ್ಯಾನಂದ ಅಂದ ತಕ್ಷಣ ಅವರ ಕಿವಿ ಚುರುಕಾಗಬೇಕಾಗಿತ್ತು, ಪೊಲೀಸ್ ಬುದ್ಧಿ ಕೆಲಸ ಮಾಡಬೇಕಾಗಿತ್ತು. ಕಾನೂನಿನ ಚೌಕಟ್ಟನ್ನ ಮೀರಿ ಕೆಲಸ ಮಾಡಬೇಕು ಅಂತ ನಾವು ಯಾರೂ ಹೇಳ್ತಾ ಇಲ್ಲ.
ಇಲ್ಲ ಇಲ್ಲ ಅಲ್ಲಿ ಅದು.
ಅದರ ಪರಿಮಿತಿಯಲ್ಲೇ ಕೆಲಸ ಮಾಡಿದಾಗ ಏನು ನಿತ್ ಸಂಗೀತ ಅವರ ತಾಯಿ ಕೊಟ್ಟಿರ್ತಕ್ಕಂಥ ಕೆಲವು ಕಂಪ್ಲೇಂಟಿನ ಅಂಶಗಳಿದೆ, ಅದು ಅವರ ಗಮನಕ್ಕೆ ಬರಲಿಲ್ವಾ? ಯಾಕೆ ಬರಲಿಲ್ಲ? ಈಗ ಮರು ಮರಣ ಪ ಮರಣೋತ್ತರ ಪರೀಕ್ಷೆ ಆಗುತ್ತೆ, ಅವರೇ ಹೇಳಿದ್ದಾರೆ ಬಾಯಿಯಿಂದ ರಕ್ತ ಬರ್ತಿತ್ತು, ಬಾಸುಂಡೆ ಬಂದಿತ್ತು, ಮುಖ ಕಪ್ಪಾಗಿತ್ತು, ನೀಲಿಗಟ್ಟಿತ್ತು, ಈ ಅಂಶಗಳೆಲ್ಲವೂ ಕೂಡ ಸ್ಪಷ್ಟನಾ? ಹಾಗಿದ್ರೆ ಇದು ಯಾಕೆ ಪೊಲೀಸರ ಗಮನವನ್ನು ಸೆಳೀಲಿಲ್ಲ? ಚರ್ಚೆನ ಮುಂದುವರಿಸ್ತೀನಿ ಒಂದು ಪುಟ್ಟ ಬ್ರೇಕ್ನ ನಂತರ.
Big Debate ಕಾರ್ಯಕ್ರಮದ ಪ್ರಾಯೋಜಕರು Indus Steel.
Indus T M T, the original.